ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಕೇರಳದಲ್ಲಿ ಮಾಡ್ಕೊಳ್ಳುವಂತಹ ಪುಟ್ಟು ಅಂತ ಏನು ಹೇಳ್ತಾರೆ, ಆ ಒಂದು ತಿಂಡಿನ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ 2 ಗ್ಲಾಸ್ ಅಕ್ಕಿನ 2 ಸಾರಿ ತೊಳೆದ್ಬಿಟ್ಟು ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ಅದನ್ನು ನೆನೆಸೋ ಅವಶ್ಯಕತೆ ಇಲ್ಲ. ನಾವು 2 ಸಾರಿ ತೊಳೆದಾಗಲೇ ಅದು ಸ್ವಲ್ಪ ನೆಂದಿರುತ್ತೆ. ಈಗ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಇದು ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣನೂ ಸಹ ಇರಬಾರ್ದು. ಆ ಒಂದು ರೀತಿಯಲ್ಲಿ ನಾವು ಅದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಇದಿನ್ನೂ ಪುಡಿ ಮಾಡಬೇಕು ನಾನು ಎರಡನೇ ಸಾರಿ. ಇದನ್ನು ಸಾಣಿಸ್ಕೊಂಡು ಇನ್ನೊಂದು ಸಾರಿ ನಾನು ಅದನ್ನು ಪುಡಿ ಮಾಡಿ ಅದಕ್ಕೆ ತಕ್ಕಂತೆ ನಾನು ಮಾಡ್ಕೊಳ್ತೇನೆ. ನೋಡಿ, ಈ ರೀತಿ ಬರಬೇಕಾಗತ್ತೆ. ತುಂಬ ಹಸಿನೂ ಇರಬಾರ್ದು, ತುಂಬ ಒಣಗಿರೋ ಸಹ ಇರಬಾರ್ದು. ಇದೇ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಅದು ಬರಬೇಕಾಗತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದು ಮಾಡುವ ಹದನ ತಿಳ್ಕೊಂಡ್ರೆ ಇದು ತುಂಬ ಸುಲಭವಾಗಿ ನಾವು ಸಹ ಮಾಡ್ಕೊಳ್ಬಹುದು. ಈಗ ಇದಕ್ಕೆ ಒಂದು ಬೌಲ್ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಬೌಲು ಸಹ ಹಾಕ್ಕೊಳ್ಬಹುದು. ಕಾಯಿ ಇದ್ದಷ್ಟು ರುಚಿ ಜಾಸ್ತಿ ಇರುತ್ತೆ. ನಾನು ಅದಕ್ಕೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಬೇಕಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಬೇಡ. ಈಗ ಇದಕ್ಕೆ ನಾನು ಟೀ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಬಿಟ್ಟು ಇದನ್ನು 5 ನಿಮಿಷ ನೆನೆಯೋದಕ್ಕೆ ಬಿಡ್ತೇನೆ. ಈಗ 2 ಲೋಟ ನೀವು ರವೆ ತೊಗೊಂಡ್ರೆ ಟೀ ಲೋಟದಲ್ಲಿ 2 ಲೋಟ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ತುಂಬ ಸುಲಭವಾದಂತಹ ರೆಸಿಪಿ ಇದು. ಫಸ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ, ಆನಂತರ ತುಂಬಾ ಈಸಿಯಾದಂತಹ ರೆಸಿಪಿ. ಈಗ ನೋಡಿ, 5 ನಿಮಿಷ ನಾನು ಇದನ್ನು ರೆಸ್ಟ್ ಮಾಡೋದಕ್ಕೆ ಬಿಡ್ತೇನೆ. ನಂತರದಲ್ಲಿ ಬಾಳೆದೆಲೆ ತೊಗೊಂಡಾದ್ರೂ ನೀವು ಅದನ್ನು ರೋಲ್ ಮಾಡಿ ಬೇಯಿಸ್ಬೋದು. ಇಲ್ಲ ಅಂತ ಹೇಳಿದ್ರೆ ಈ ಥರ ಒಂದು ಬಟ್ಲನ್ನು ತಗೊಂಡು ಅದರಲ್ಲಿ ಇದನ್ನು ಹೀಗೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಡೈರೆಕ್ಟ್ ನಾವು ಬೇಯಿಸೋದಕ್ಕೆ ಇಟ್ಟಿರುವಂತಹ ಪಡ್ಡಿನ ಒಂದು ಕುಕ್ಕರ್ನಲ್ಲಿ ಅದನ್ನು ಮುಚ್ಚಬಹುದು. ಈ ಒಂದು ನಾವು ಏನು ಈ ರವೆದು ಮಾಡ್ಕೊಂಡಿದ್ದೀವಿ, ಇದನ್ನು ಮನೆಯಲ್ಲೂ ಮಾಡ್ಕೊಳ್ಬಹುದು. ಇಲ್ಲ ಅಂತ ಹೇಳಿದರೆ ನಾವು ಅಂಗಡೀಲಿ ಸಿಗುವಂತಹ ಪುಟ್ಟುವಿನ ಒಂದು ಪುಡಿನ ತಂದು ಸಹ ನಾವು ಮಾಡ್ಕೊಳ್ಬಹುದು. ನೋಡಿ, ಈ ರೀತಿ ಬೇಯೋದಕ್ಕೆ ಇಡಬೇಕಾಗತ್ತೆ. ನಾನಿಲ್ಲಿ ಕಡುಬಿನ ಪಾತ್ರೆ ಇಟ್ಬಿಟ್ಟು ಅದ್ರ ಮೇಲೆ ಬಾಳೆದೆಲೆ ಇಟ್ಟಿದ್ದೀನಿ. ಈಗ ಅದನ್ನು ಮುಚ್ಚೋಣ. ಮುಚ್ಚಿಬಿಟ್ಟು ನಾವು ಒಂದು 10 ನಿಮಿಷ ಇಲ್ಲ ಕಾಲು ಗಂಟೆ ಬೇಯಿಸ್ಬೇಕಾಗತ್ತೆ. ನೋಡಿ, ಈಗ ಪುಟ್ಟು ರೆಡಿಯಾಗಿದೆ. ಬಹಳ ಸುಲಭವಾಗಿ ಇದನ್ನು ಮಾಡ್ಕೊಳ್ಬಹುದು. ಈ ಒಂದು ವಿಡಿಯೋ ನಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ನಿಮಗೆ ಬರತ್ತೆ. Thank you ಸ್ನೇಹಿತರೆ.